Karna ಕೃಷ್ಣನಿಗೆ ಕೇಳ್ತಾನೆ, ಹೇ ಪರಮಾತ್ಮ, ನಾನು ಹುಟ್ಟಿದ ದಿನವೇ ಹೆತ್ತ ತಾಯಿ ನೀರಿಗೆ ತೇಲಿ ಬಿಟ್ಲು. ದ್ರೋಣಾಚಾರ್ಯ ವಿದ್ಯೆಯನ್ನು ಹೇಳ್ಕೊಡೋದಕ್ಕೆ ನಿರಾಕರಿಸಿದ್ರು. ಸ್ಪರ್ಧೆಯಲ್ಲಿ ನಾನು ಗೆದ್ದಿದ್ರೂ ನಾನು ಒಬ್ಬ ಸೂತಪುತ್ರ ಅಂತ ಅವಮಾನ ಮಾಡಿದ್ರು. ಸ್ವಯಂವರದಲ್ಲಿ ಮದುವೆಯಾಗೋ ಎಲ್ಲ ಯೋಗ್ಯತೆ ಇದ್ರೂ ದ್ರೌಪದಿ ಒಬ್ಬ ಸೂತಪುತ್ರನನ್ನು ನಾನು ಮದುವೆ ಆಗೋದಿಲ್ಲ ಅಂತ ತಿರಸ್ಕರಿಸಿದಳು. ಇದು ಯಾವುದ್ರಲ್ಲೂ ನನ್ನ ತಪ್ಪು ಇಲ್ಲ ಅಂದ್ರೂ ಸಹ ಯಾಕೆ ಎಲ್ಲ ನನ್ನನ್ನು ಅವಮಾನ ಮಾಡಿದ್ರು ಅಂತ ಕೃಷ್ಣನ್ನ ಕೇಳ್ತಾನೆ. ಅದಕ್ಕೆ ಭಗವಾನ್ ಶ್ರೀ ಕೃಷ್ಣ ಹೇಳ್ತಾನೆ, ಕರ್ಣ, ನಾನು ಹುಟ್ಟಿದ್ದು ಕಾರಾಗೃಹದಲ್ಲಿ. ಯಾವಾಗ ನನ್ನ ಜನ್ಮ ಆಯ್ತೋ ಆಗಿನಿಂದಲೇ ನನ್ನ ಹೆತ್ತ ತಂದೆ ತಾಯಿಯಿಂದ ನಾನು ದೂರ ಆಗಬೇಕಾಯ್ತು. ಯಾವಾಗ ನಾನು ನಡೆಯೋದಕ್ಕೆ ಆಗ್ತಾ ಇರ್ಲಿಲ್ವೋ ಆಗಿನಿಂದಲೇ ನನ್ನ ಮಾಮ ಕಂಸ ನನ್ನ ಮೇಲೆ ಹಲ್ಲೆ ಮಾಡಲು ಶುರು ಮಾಡಿದ. ಸಾಯಿಸೋದಕ್ಕೆ ಪದೇ ಪದೇ ಪ್ರಯತ್ನ ಮಾಡಿದ. ನನ್ನ ಜೀವನದಲ್ಲೂ ಕೂಡ ಸಾಕಷ್ಟು ಕಷ್ಟ ಕೂಡಿದೆ. ಕೇಳು ಕರ್ಣ, ನಮ್ಮ ಜೀವನದಲ್ಲಿ ಎಷ್ಟು ಸಾರಿ ಅವಮಾನಕ್ಕೆ ಒಳಗಾಗ್ತೀವಿ ಅನ್ನೋದು ಲೆಕ್ಕಕ್ಕೆ ಬರೋಲ್ಲ. ಆದ್ರೆ ಆಗಿರೋ ಅವಮಾನಕ್ಕೆ ಉತ್ತರ ಹೇಗೆ ಕೊಡ್ತೀವಿ? ಅವಮಾನದಿಂದ ಹೊರಗೆ ಬಂದು ಜೀವನದಲ್ಲಿ ಸಾಧನೆ ಮಾಡಿದಾಗ ಆ ಅವಮಾನವೇ ಮುಂದೆ ಒಂದು ದಿನ ಸನ್ಮಾನ ಆಗಿ ಬದಲಾಗುತ್ತೆ ಅಂತ ಕೃಷ್ಣ ಹೇಳ್ತಾನೆ.